ಅಲ್ಲ ಮೇಡಮ್, ಎಲ್ಲ ಸಾಮೂಹಿಕ ಗಣೇಶ ಹೋಗಿದೆ, ನಿಮ್ ಗಣೇಶ ಇನ್ನೂ ಇದ್ದಾರೆ.
ಸರ್, ಕಾರಣ ಇಷ್ಟೇ ಮೇಡಮ್, ಏನಿಲ್ಲ, ಗಲಾಟೆ ಆಗಿದ್ದಿಲ್ಲೇ, ಸಮಸ್ಯೆ ಆಗಿದ್ದು ಇಲ್ಲೇನೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಕಲ್ಲೆಸ್ದು ನಮ್ಮ ಪಾಪ ನಮ್ಮ ಮಕ್ಳುಗಳಿಗೆ ಇನ್ನೂ ಗಾಯನೇ ಅವನಿಗಿಲ್ಲ ಆಗಿರೋದು.
ಹ್ಮ್ ಹ್ಮ್
ಇವತ್ತು ಸಂಭ್ರಮದಲ್ಲಿ ತಗೊಂಡೋಗಿ ಅಂತ ಹೇಳಿದ್ರೆ ಒಂಥರ ಇದು ಸೂತ್ ಕೂತ್ ಮನೆ ಥರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್
ಇಷ್ಟು ಬೇಗ ನಾವು ಸಂಭ್ರಮಾಚರಣೆ ಮಾಡ್ಬೇಕಾ ಅನ್ನೋದು ಅವ್ರ ಮನ್ಸಲ್ಲಿ, ಎಲ್ಲರ ಮನ್ಸಲ್ಲೂ ಇದೆ.
ಸೊ ಈ ಗಣೇಶ ಏನಿವತ್ತು ಈ ಪ್ರತಿಷ್ಠಾಪನೆ ಇದೆ, ಎಷ್ಟು ದಿನ ಆಗಿದೆ ಇದು ಪ್ರತಿಷ್ಠಾಪನೆ ಮಾಡಿ?
ಮಾಮೂಲಿ ಹಬ್ಬದ ದಿನಾನೇ ಪ್ರತಿಷ್ಠಾಪನೆ ಮಾಡಿದ್ದು.
ಹಬ್ಬದ ದಿನಾನೇ. ಬಟ್ ನೀವು ಪ್ರತಿದಿನ ಪ್ರತಿ ಸಲ ಸಂಪ್ರದಾಯದಂತೆ ಎಷ್ಟು ದಿನಕ್ಕೆ ಬಿಡ್ತಾ ಇದ್ರಿ?
ಪ್ರತಿ ಸಲನೂ 21 ದಿನದ ನಂತರನೇ ಬಿಡ್ತಾ ಇದ್ದಿದ್ದು ಮೇಡಮ್.
ಹಂಗಾದ್ರೆ ಇನ್ನೂ ಟೈಮ್ ಇದೆ ಗಣೇಶನ್ಗೆ.
ಹೌದು, ಖಂಡಿತ 21 ದಿನದ ನಂತರನೇ ನಾವು ಬಿಡ್ತಾ ಇರೋದು.
ಸೊ
ಆದ್ರೆ ಪ್ರತಿ ಸಲನೂ ಗಲಾಟೆ ಅಂತೂ ಇದ್ದಿದ್ದೇನೆ. ನಮ್ಗೆ ಕಂಡೀಷನ್ ಆಗ್ತಾರಲ್ವಾ ಅವರೇನೆ.
ಬಟ್ ಮೇಡಮ್, ನಾನ್ ಕೇಳಿದ ಹಾಗೆ ಯಾವತ್ತೂ ಇಂಥ ಘಟನೆ ನಡೆದಿಲ್ಲ, ಯಾವತ್ತೂ ಈ ತರದ್ ನಡೆದೇ ಇಲ್ಲ, ನಾವೆಲ್ಲ ಅಣ್ತಮ್ಮದ್ರಂಗ್ ಬಾಳ್ತಾ ಇದ್ವಿ, ನಮ್ಮಲ್ಲಿ ಕೋಮು ಸೌಹಾರ್ದ ಇತ್ತು, ಇದೇ ಸಲ ಆಗಿರೋದು, ಇದೇ ಸಲ ಆಗಿರೋದು, ಇದೇ ಸಲ ಆಗಿರೋದು ಅಂತ ಪದೇ ಪದೇ ಎಲ್ಲರೂ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿಗೆ ಬಂದ್ಮೇಲೆ ಪರಿಸ್ಥಿತಿ ಬೇರೆ ಇದೆ. ನೀವ್ ಹೇಳೋದು ಪ್ರತಿ ಸಲ ಆಗುತ್ತೆ ಅಂತ.
ಖಂಡಿತ ಆಗತ್ತೆ ಮೇಡಮ್. ನಾವಿಲ್ಲಿ ಏನಂದ್ರೆ ಪ್ರತಿ ಸಲನೂ ಸಹಿಸ್ಕೊಂಡು ಹೋಗ್ತಾ ಇದೀವಿ.
ಹ್ಮ್
ನಾವ್ ಹಿಂದೂಗಳೇ ಆದ್ರೂ ನಮ್ಮ ಧಾರ್ಮಿಕ ಆಚರಣೆಯಲ್ಲಿ ನಮ್ಮ ಧಾರ್ಮಿಕ ಆಚರಣೆನ ನಾವೇ ಪಾಲಿಸಿದ್ರು ಕೂಡ ನಾವು ಸಹಿಸ್ಕೊಂಡು ಹೋಗ್ತಾ ಇದೀವಿ. ಈಗ ಮಸೀದಿ ಹತ್ರ ಹೋಗ್ಬೇಕಾದ್ರೆ ಹೇಳ್ತಾರೆ ಅವರು, ನಮ್ಗೆ ಪ್ರೊಟೆಕ್ಷನ್ ಕೊಡುವಂತವ್ರೇ ಹೇಳ್ತಾರೆ ಅಲ್ಲಿ.
ಹ್ಮ್ ಹ್ಮ್ ಪೊಲೀಸರು.
ಹೌದು, ಖಂಡಿತ ಅವರೇ ಹೇಳ್ತಾರೆ. ಏನಂತ ಹೇಳಿದ್ರೆ ಅಲ್ಲಿ DJ of ಮಾಡಿ, ಸೌಂಡ್ ಬರೋದ್ ಬೇಡ. ನಾವಾಗ ಏನ್ ಅನ್ಕೊಳ್ತೀವಿ, ಇವರು ನಮ್ ರಕ್ಷಣೆಗೋಸ್ಕರನೇ ಹೇಳ್ತಾ ಇದಾರೆ, ಅವ್ರ ಮಾತ್ ಕೇಳ್ಬೇಕು ನಾವು ಅಂತ ಹೇಳ್ಬಿಟ್ಟು ನಾವಲ್ಲಿ ಆಫ್ ಮಾಡ್ಕೊಂಡೇ ಹೋಗ್ತೀವಿ.
ಕರೆಕ್ಟ್.
ಆ ಮಸೀದಿಗೆ ನಮಗೂ ಗೌರವ ಇದೆ, ಆಫ್ ಮಾಡ್ಕೊಂಡೇ ಹೋಗಿದೀವಿ.
ನನಗೀಗ ಬೇಕಾಗಿರೋದು ಏನಂದ್ರೆ ಮೇಡಮ್, ಇದು ಈ ತರದ ಘಟನೆಗಳು ಪ್ರತಿ ವರ್ಷ ನಡೆದಿದಾವ, ಪ್ರತಿ ವರ್ಷನೂ ನಡೆಯುತ್ತೆ.
ಹೌದು ಮೇಡಮ್, ಆಗ್ತಾ ಇದೆ. ಓ ಹೌದು ಮೇಡಮ್, ಹೋದ ವರ್ಷನೂ ಆಗಿದೆ.
ಹಂಗಾದ್ರೆ ಪ್ರತಿ ವರ್ಷ ನಡೀತಾ ಇದೆ ಅಂತ ಅನ್ನೋದಾದ್ರೆ ಪ್ರತಿ ವರ್ಷ ಏನ್ ಮಾಡ್ತಾ ಇದ್ರು? ನಿಮ್ಮಲ್ಲಿ ಯಾಕೆ ಸೌಹಾರ್ದ ತರ್ಲಿಲ್ಲ? ನಿಮ್ ಸಮಸ್ಯೆ ಯಾಕೆ ಬಗೆಹರಿಸ್ಲಿಲ್ಲ? ಈ ಸರಿನೇ ಆಗಿದೆ ಅನ್ನೋ ತರದಲ್ಲಿ ಯಾಕೆ ಬಿಂಬಿತ ಆಗ್ತಾ ಇದೆ?
ಇಲ್ಲ ಮೇಡಮ್, ವರ್ಷ ವರ್ಷನೂ ಆಗ್ತಾ ಇದೆ. ಆದ್ರೆ
ವರ್ಷ ವರ್ಷ ಆಗ್ತಾ ಇದ್ರು ಕೂಡ ಹೈಯೆಸ್ಟ್ ಪೊಲೀಸ್ ಸೆಕ್ಯೂರಿಟಿ ಕೊಡ್ಬೇಕಲ್ಲ ಮೇಡಮ್.
ಕೊಟ್ಟಿದ್ರು ಮೇಡಮ್, ಆದ್ರೆ ಕೊಟ್ಟಿದ್ರು ಸ್ವಲ್ಪ ಪೊಲೀಸ್ಗಳು ಇರ್ತಾರಲ್ಲ, ಅವ್ರೇನಂತಾರೆ, ನಮ್ನೇ ಸಮಾಧಾನ ಮಾಡಿ ಹೆಂಗಸ್ರೆಲ್ಲ ಗಣೇಶನ ಮುಂದೆ ಹೋಗಂಗಿಲ್ಲ, ಹುಡುಗರು ಮಾತ್ರ ಹೋಗ್ಬೇಕು, ನೀವು ಬೈಕ್ನ ಅನೌನ್ಸ್ ಮಾಡಂಗಿಲ್ಲ ಮಸೀದಿಯಿಂದ ಮುಂದೆ.
ಹ್ಮ್ ಅಂದ್ರೆ ಗಣೇಶ ಗಂಡಸ್ರಿಗಷ್ಟೇ ಇರೋದು, ಹೆಣ್ಮಕ್ಳಿಗಿಲ್ವಾ?
ಹೌದು ಮೇಡಮ್, ಹೋದ್ ಸಲ ಅರ್ಧ ಬರ್ಧ ಹೋಗಿ ಅರ್ಧ ರೋಡ್ ಬಂದಿದ್ದೀವಿ ಮೇಡಮ್ ನಾವು. ಪೊಲೀಸ್ನವರು ವಾಪಸ್ ಕಳಿಸಿದಾರೆ.
ವಾಪಸ್ ಬಂದಿದ್ದೀರಿ.
ನಿಮ್ಗೆ ಹೆಂಗಸ್ರುಗಳಿಗೆ ಮನೆ ಕೆಲಸ ಇಲ್ವಾ, ನಿಮ್ಗೆ ಯಾಕೆ ಬರ್ತೀರಾ ನೀವು? ಗಂಡ್ ಮಕ್ಳು ಬಿಡ್ಕೋತಾರೆ, ನಿಮ್ಗೆ ಯಾಕೆ ಬಂದಿದ್ದೀರಾ? ನಿಮ್ ಮಕ್ಳು ಮರಿ ಇಲ್ವಾ ಮನೇಲಿ ಭಾಗವಹಿಸಿ ಹಂಗಿಲ್ಲ.
ಅಲ್ಲಿ ಮೆರವಣಿಗೆಗೆಲ್ಲ ಭಾಗವಹಿಸಂತಿಲ್ವಾ? ಏ ನಮ್ಮೂರ್ ಕಡೆ ಮಾತ್ರ ಮಸ್ತಾಗಿ ಎಂಜಾಯ್ ಮಾಡಿ ಗಣೇಶನ ಬಿಟ್ಟು ಬರ್ತೀವಿ ಮಾಡ್ತೀವಿ.
ನಾವು ಅದೇ ತರ ಮೇಡಮ್, ವರ್ಷ ವರ್ಷ ಏನ್ ಮಾಡ್ತಾರೆ ಆ ರೀತಿ ಗಲಾಟೆ ಮಾಡಿ ನಾವು ಅರ್ಧ ರೋಡ್ ಎರಡು ಬೀದಿ ಮಾತ್ರ ಹೋಗಿ ಮೂರನೇ ಬೀದಿ ಆ ಕಡೆ ಮಸೀದಿ ಇದೆಯಲ್ಲ ಮೇಡಮ್, ಆ ಬೀದಿ ನಮ್ಮನ್ನ ಬಿಡ್ತಾನೆ ಇರ್ಲಿಲ್ಲ. ಬರೀ ಈ ಕಡೆ ಬೀದಿಲಿ ಮಾತ್ರ ಹೋಗಿ ಮೆರವಣಿಗೆ ದೇವ್ರನ್ನ ಕಳಿಸ್ಬಿಟ್ಟು ಮಾಮೂಲಿ ಮಕ್ಕಳೆಲ್ಲ ಹೋಗಿ ಮುಗಿಸ್ಕೊಂಡ್ ಬರ್ತಾ ಇದ್ರು ಮೇಡಮ್.
ಓಕೆ,
ಹೋದ ವರ್ಷನ ಹಂಗೆ ಅರ್ಧ ಬರ್ಧ ಮಾಡಿ ಆ ಮಸೀದಿ ನೇರದಲ್ಲೇನೆ ಜೀಪ್ ಮಾಮೂಲಿ ಗಣೇಶನ್ ನಿಲ್ಲಿಸ್ಬಿಟ್ಟು ಸುಮಾರು ಜನಕ್ಕೆಲ್ಲ ಏಟ್ ಬಿದ್ದಿದೆ ಮೇಡಮ್.
ಯಾವಾಗ?
ಹೋದ ವರ್ಷನ ಅದೇ ತರ ಆಗಿದೆ.
ಬಟ್ ಸುದ್ದಿ ಆಗಿಲ್ವಲ್ಲ ಮೇಡಮ್?
ಸುದ್ದಿ ಆಗಿಲ್ಲ ಅಂದ್ರೆ ಎಲ್ಲ ವಾಪಸ್ ಇದ್ ಬರ್ಕೊಳ್ಳಿ ಅಂದ್ಬಿಟ್ಟು ಗಲಾಟೆ ಅಲ್ಲಿದ್ದು ಅಲ್ಲೇ ಮುಚ್ಚಿಬಿಡ್ತಾರೆ ಮೇಡಮ್ ಪೊಲೀಸ್ನವರು.
ರಾಜಿ ಮಾಡ್ತಾರೆ ಮೇಡಮ್, ರಾಜಿ ಮಾಡ್ತಾರೆ.
ಯಾವ್ದು ಬಿಡಲ್ಲ ಮೇಡಮ್, ರಾಜಕೀಯ ಮಾಡ್ತಾರೆ.
ಈಗ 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 ಮೇಡಮ್, ಈಗ ನಾನು ಈಗ ನೀವು ಈಗ ಆ ಕಡೆನೂ ನಾನು ಮಾತಾಡ್ಸ್ಕೊ ಬಂದೆ. ಈಗ ಯಾರ್ಯಾರನ್ನ ಅರೆಸ್ಟ್ ಮಾಡಿದ್ದಾರೆ, ಅವ್ರ ತಂದೆ ತಾಯಂದ್ರನ್ನ ಮಾತಾಡ್ಸ್ಕೊ ಬಂದೆ, ಅವ್ರ ಹೆಂಡತಿಯರ್ನ ಮಾತಾಡ್ಸ್ಕೊ ಬಂದೆ. ಅವ್ರು ಹೇಳೋದು, ನಾವ್ ಯಾರು ಕೂಡ ನಮ್ಮ ಮಕ್ಕಳಿಗೆ ಇದನ್ನ ಹೇಳ್ಕೊಟ್ಟಿಲ್ಲ, ಈ ತರ ಮಾಡಿ ಅಂತಾನೂ ನಾವ್ ಹೇಳಲ್ಲ. ನಾವು ಗಣೇಶ ಪ್ರಸಾದನೂ ತಿಂತೀವಿ, ನಮ್ಮ ಮಕ್ಕಳು ಬಂದು ಇಲ್ಲೆಲ್ಲ ಗೇಮ್ಸ್ ಎಲ್ಲ ಮಾಡ್ತಾರಂತೆ, ಅಲ್ಲೆಲ್ಲ ಬಂದು ಪಾರ್ಟಿಸಿಪೇಟ್ ಮಾಡ್ತಾರೆ, ಬಟ್ ಈ ತರದ್ ಯಾವತ್ತೂ ನಡೆದಿಲ್ಲ ಅಂತ ಅವ್ರು ಹೇಳೋದು.
ನಡೆದಿಲ್ಲ ಅಂದ್ರೆ ಅವ್ರನ್ನ ಕೇಳಿ ಮೇಡಮ್, ಯಾವ ವರ್ಷನಾರ ಅವರು ಹಬ್ಬ ಮಾಡಿದಾಗ ಒಂದು ಗಲಾಟೆ ಆಗಿದ್ಯಾ ಕೇಳಿ. ನಮ್ ಕಡೆಯಿಂದ ಯಾವ್ದಾರ ಒಂದು ಗಲಾಟೆ ಆಗಿದ್ಯಾ?
ಮೇಡಮ್, ಇವಾಗ ಈ